Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ರಾಜ್ಯ ಸರ್ಕಾರ ನೀಡುವ ಹಣದಿಂದ ಜನರ ಹಸಿವು ಮುಕ್ತ ರಾಜ್ಯ ಮಾಡಲು ಅಸಾಧ್ಯವಾದ ಮಾತು. ಪ್ರಸ್ತುತ ಕೇಂದ್ರ ಸರ್ಕಾರ ನೀಡುತ್ತಿರುವ ಅಕ್ಕಿಯಿಂದ ಜನರು ಸ್ವಲ್ಪ ನೆಮ್ಮದಿಯಿಂದ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯವೇ ಅಧಿಕಾರಕ್ಕೆ ಬರಲು ಪ್ರಮುಖ ಕಾರಣವಾಯಿತು. ಸಿಎಂ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರವು ಆಹಾರ ಇಲಾಖೆಗೆ ನಯಾ ಪೈಸಾ ಕೆಲಸ ಮಾಡುತ್ತಿಲ್ಲ. ಆಹಾರ ಧಾನ್ಯದ ಬದಲಾಗಿ ನೀಡುತ್ತಿರುವ ಹಣವನ್ನು ಕಾರ್ಡುದಾರ ಕುಟುಂಬಸ್ಥರು ಒಪ್ಪುತ್ತಿಲ್ಲ. ಇದರ ಬದಲಾಗಿ ಆಹಾರ ಪದಾರ್ಥಗಳನ್ನು ನೀಡಬೇಕು. ಮತ್ತು ನಿಮ್ಮ ಸರ್ಕಾರದಿಂದ ಪಡಿತರ ಅಂಗಡಿ ಮಾಲೀಕರಿಗೆ ಕಳೆದ ಆರು ತಿಂಗಳಿಂದ
ಯಾಕೆ ಅಂದರೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಅಕ್ಕಿನ, ಅದರಲ್ಲಿ ಎರಡು ಕೆ ಜಿ ರಾಗಿ ಕೊಡ್ತಾರೆ, ಅದೆಲ್ಲ ಗಬ್ಬು ವಾಸನೆ ಬಂದಿದೆ. ಆ ರಾಗಿನ ಕಾರ್ಡ್ದಾರ ತಿನ್ನಿಸ್ತಾ ಇದ್ದೀರಿ ನೀವು. ನೀವು ಏನು ಕೊಡದೇ ಇದ್ಮೇಲೆ ನಿಮ್ದು ಹೋಲ್ಡಿಂಗ್ ಏನಿರ್ತದೆ? ಹದಿಮೂರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕೊಟ್ಟಿದ್ದೀರಿ. ನಿಮ್ಮೆಲ್ಲ ಆ ಭರವಸೆ ಇಟ್ಟು ಓಟ್ ಹಾಕಿದ್ರೆ ಅಷ್ಟೇ ವಿನ ನೀವು ಐದು ಯೋಜನೆಗಳಿಂದ ಯಾವುದು ನೀವು ಗೆದ್ದಿಲ್ಲ. ಗೆದ್ದಿರೋದೇ ಅನ್ನಭಾಗ್ಯ ಯೋಜನೆ ಕೊಡ್ತೀನಿ ಅಂತ ಅನ್ನೋದು ದೃಷ್ಟಿಯಿಂದ ಜನ ನಂಬಿ ನಿಮ್ಗೆ ಓಟ್ ಹಾಕಿದ್ದಾರೆ. ನಾವೇನಾರ ಕೇಳಕ್ಕೆ ಹೋದ್ರೆ ನೀವು ಜನ ಕೇಳಲಿ, ಕಾರ್ಡ್ದಾರರು ಕೇಳಲಿ ಅಂತ ಅಧಿಕಾರಿಗಳ ಬಹಿರಂಗ ಪಡಿಸ್ತೀವಿ. ಮುಂದೆ ಅದೇ ಮಾರಿಯಬ್ಬ ಅವ್ರಿಗೆ ಕೊಡೋ ಅಕ್ಕಿನ ಕರೆಕ್ಟಾಗಿ ಜನ ಕೊಡಿಸಿ. ನಮ್ಮ ಕಮಿಷನ್ ಆರು ತಿಂಗಳಾಗಿದೆ ಬಂದಿಲ್ಲ. ಇದೇ ಸಿದ್ದರಾಮಯ್ಯನವರು ಇ ಕೆ ವೈ ಸಿ ಮಾಡಿಸೋದು ಏಳು ವರ್ಷ ಆಗಿದೆ, ಆ ದುಡ್ಡು ಬಂದಿಲ್ಲ. ಅದು ಕೇಳಕ್ಕೆ ಹೋದರೆ ಈ ರಾಜಕೀಯ ಒತ್ತಡದಿಂದ ಅವ್ರಿಗೆ ಯಾವ್ಯಾವ ಬೆದೆ ಎತ್ಕೊಂಡಿದ್ದೋ ಗೊತ್ತಿಲ್ಲ. ನಮ್ಮ ಮಾಲೀಕರನ್ನ ಕೇವಲ ಕಾಣೋದು, ಜನ ಕೇಳಲಿ, ನೀವ್ಯಾರು ಕೇಳೋಕ್ಕೆ, ಇವೆಲ್ಲ ಪ್ರಶ್ನೆ ಅಲ್ಲ. ನಾವು ಎಲ್ಲ ಜವಾಬ್ದಾರಿ ಸ್ಥಾನದಲ್ಲಿರೋರೆ. ಇಡೀ ರಾಜ್ಯದ ಎಲ್ಲ ನಾಲ್ಕು ಕೋಟಿ ಐವತ್ತು
ಮತ್ತು ನಿಮ್ಮ ಸರ್ಕಾರದಿಂದ ಪಡಿತರ ಅಂಗಡಿ ಮಾಲೀಕರಿಗೆ ಕಳೆದ ಆರು ತಿಂಗಳಿಂದ ನೀಡಬೇಕಾದ ಇ ಕೆವೈಸಿ ಮತ್ತು ಕಮಿಷನ್ ಹಣವನ್ನು ಈ ತಕ್ಷಣ ನೀಡಬೇಕು. ಹತ್ತು ಕೆಜಿ ಅಕ್ಕಿ ಕೊಡುತ್ತೇನೆ ಎಂದು ವಾಗ್ದಾನ ಮಾಡಿ ಅನ್ನಭಾಗ್ಯದಿಂದ ಬಂದ ನೀವು ಆದರೆ ಮಾತಿಗೆ ತಪ್ಪಿ ನಡೆಯುತ್ತಿರುವುದು ಎಷ್ಟು ಸರಿ ಎಂದು ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ವಿರುದ್ಧ ಕರ್ನಾಟಕ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪರವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಏನು ಕೊಡ್ತಾರೆ ಅದು ಕೊಡಲಿ, ನಾವು ಇದೇ ಕೊಡಿ ಅಂತ ಹೇಳಲ್ಲ. ನೀವು ಈ ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ನಿಲ್ಲಿಸಿ ಸ್ವಾಮಿ, ಯಾಕೆ ಕೊಡ್ತೀರಿ? ಅವ್ರ ಕುಟುಂಬನೇ ಹಾಳಾಗ್ತವೆ ಅದು ಕೊಟ್ಟು ನೂರ ಎಪ್ಪತ್ತು ರೂಪಾಯಿ ದುಡ್ಡು. ದುಡ್ಡಿಂದ ಹಸಿವು ಮುಗ್ ಮುಗ್ಸ ಮುಗಿಯಲ್ಲ. ದೇಶದ ಕಾನೂನಿದೆ, ಹಸಿವಿನಿಂದ ಸಾಯಬಾರ್ದು. ಅದಕ್ಕೋಸ್ಕರ ನೀವು ಆಹಾರ ಪದಾರ್ಥ ಕೊಡಿ ಅಂದರೆ ನೀವು ದುಡ್ಡು ಕೊಟ್ಬಿಟ್ಟೆ ಅವ್ರು ಬೇರೆ ಬೇರೆ ಅವ್ಯವಹಾರಕ್ಕೆ ಬಳಸ್ಕೊಳ್ಳೋದಕ್ಕಲ್ಲ. ಅದರಿಂದ ದಯಮಾಡಿ ನಾವೇನು ಕೇಳಲ್ಲ. ಪಕ್ಕದ ರಾಜ್ಯದಲ್ಲಿ ಕೊಡ್ತಾರೆ, ಕೇರಳದಲ್ಲಿ ಎಷ್ಟು ಎಷ್ಟು ಕೊಡ್ತಾರೆ, ಎಷ್ಟು ಆಹಾರ ಪದಾರ್ಥ ಕೊಡ್ತಾ ಇದ್ದಾರೆ, ತಮಿಳ್ನಾಡಿನಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ, ತೆಲಂಗಾಣದಲ್ಲಿ ಎಷ್ಟು ಕೊಡ್ತಾವ್ರೆ, ಮಹಾರಾಷ್ಟ್ರದಲ್ಲಿ ಎರಡು ರೂಪಾಯಿಗೆ ಅಕ್ಕಿ ಕೊಡ್ತಾವ್ರೆ ಎ ಪಿ ಎಲ್ ಕಾರ್ಡ್ಗೆ ಹದಿನೈದು ಕೆ ಜಿಯ. ಕರ್ನಾಟಕದಲ್ಲಿ ಎ ಪಿ ಎಲ್ ಅನ್ನೋದೇ ಮುಳುಗಿಸ್ಬಿಟ್ಟಿದ್ದೀರಿ ನೀವು. ಕೇಂದ್ರ ಕೊಡೋ ಐದು ಕೆ ಜಿ ಬಿಟ್ಟರೆ ಒಂದೇ ಒಂದು ನಯ ಪೈಸದ ಕೆಲಸ ನೀವು ಮಾಡ್ತಾ ಇಲ್ಲ. ಅದನ್ನು ಉಸ್ತುವಾರಿ ಮಾಡಿ ಕೊಡಿ.
ಈ ದುಡ್ಡು ಕೊಡೋದ ಜನ ಯಾರು ಒಪ್ತಾ ಇಲ್ಲ. ತೊಂಬತ್ತೈದು ಪರ್ಸೆಂಟ್ ಸಮೀಕ್ಷೆ ಮಾಡಿದಾಗಲೂ ಸುಧಾ ನಮ್ಗೆ ಹಣ ಬೇಕಾಗಿಲ್ಲ, ಅಕ್ಕಿ ಜೊತೆ ದಿನ ದಿನನಿತ್ಯ ಬಳಕೆ ಬೇಕಾದಂಥ ಆಹಾರ ಪದಾರ್ಥನ ಕೊಡಿ ಅಂತ ಸಮೀಕ್ಷೆ ನೀವು ವರದಿನೂ ಕೊಟ್ಟಾದ್ಮೇಲೆ ಸುಧಾ ನೀವು ಯಾಕೆ ಆಹಾರ ಇಲಾಖೆ ಕಂಡ್ರೆ ಇಷ್ಟೊಂದು ಅಸಡ್ಡೆ ಮಾಡ್ತೀರಿ? ನೀವು ಯಾವ ಇಲಾಖೆಗೆ ಏನಾರ ಕೊಟ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ. ಮನುಷ್ಯನಿಗೆ ಹಸಿವು ನೀಗಿಸೋದೇ ಒಂದು ದೊಡ್ಡ ದೇವರು ಕೊಟ್ಟ ಪುಣ್ಯ ಅದು. ಅದರಿಂದ ದಯಮಾಡಿ ನೀವು ಮಾಡಿ. ಇಲ್ಲ ಅಂದರೆ ಒಂದನೇ ತಾರೀಕು ಸಭೆ ಕರೆದಿದ್ದೀವಿ, ಇಡೀ ರಾಜ್ಯದ ಎಲ್ಲ ತಾಲೂಕಿಂದ ಹತ್ತು ಜನ ಕರೆದಿದ್ದೀವಿ ನಾವು. ಅವತ್ತೇನು ನೀವೇನಾರ ಸರಿ ಹೋಗಿಲ್ಲ ಅಂದರೆ, ನಮ್ಗೆ ಇ ಕೆ ವೈ ಸಿ ದುಡ್ಡು ಬಿಡುಗಡೆ ಮಾಡಲಿಲ್ಲ ಅಂದರೆ, ಕಮಿಷನ್ ಬಿಡುಗಡೆ ಮಾಡಲಿಲ್ಲ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ವರ್ಷದಲ್ಲಿ ನಾಲ್ಕು ತಿಂಗಳು ಕಮಿಷನ್ ಬಂದಿಲ್ಲ, ಮಾರ್ಚಿಗೆ ಬಂದಿಲ್ಲ, ಜುಲೈ ಬಂದಿಲ್ಲ, ಆಗಸ್ಟ್ ಬಂದಿಲ್ಲ, ಸೆಪ್ಟೆಂಬರ್ ಬಂದಿಲ್ಲ. ಏನು ಮಾಡ್ಬೇಕು ನಾವು? ಅಧಿಕಾರಿಗಳ ಮೇಲೆ ಒತ್ತಡ ತರ್ತೀರಿ ನೀವು. ಅಧಿಕಾರಿಗಳ ಆರು ತಿಂಗಳು ಸಂಬಳ ಬಿಟ್ಟವ್ರ? ಅವ್ರು ಬಿಟ್ಬಿಟ್ಟು ಬರಲಿ, ಪ್ರಮಾಣ ಮಾಡಲಿ ಬೇಕಾದ್ರೆ. ನಾವು ಒಂದು ಕಮಿಷನ್ನೇ ಕೇಳಲ್ಲ. ಆರಾರು ತಿಂಗಳು ಕಮಿಷನ್ ಬರಲ್ಲ ಅಂತಂದರೆ ಬೇ ಕೆಲವು ಅಧಿಕಾರಿಗಳು ಬಿಟ್ಟು ಬ್ಲಾಕ್ ಮೇಲ್ ಮಾಡೋದು ಅಂಗಡಿಯವ್ರಿಗೆ ಎದುರಿಸರಿ. ಏನು?
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.